ಈ ದೇಶದ ಭವಿಷ್ಯ ಕೆಆರ್ಎಸ್ನಂತಹ ದೊಡ್ಡ ದೊಡ್ಡ ಅಣೆಕಟ್ಟುಗಳ ನಿರ್ಮಾಣ, ದೊಡ್ಡ ದೊಡ್ಡ ರಸ್ತೆಗಳ ನಿರ್ಮಾಣ ಹಾಗೂ ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ ಈ ದೇಶದ ಭವಿಷ್ಯ ನಿರ್ಮಾಣವಾಗುವುದಿಲ್ಲ, ಬದಲಾಗಿ ಶಾಲಾ ಕೊಠಡಿಗಳಲ್ಲಿ ನಿರ್ಮಾಣವಾಗುತ್ತದೆ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಶೇಖರ ನುಗ್ಗಲಿ ತಿಳಿಸಿದರು. ಅವರು ನಗರದ ಶಿಕ್ಷಕರ ಭವನದಲ್ಲಿ ನಡೆದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನ ಅವರು ನಗರದ ಶಿಕ್ಷಕರ ಭವನದಲ್ಲಿ ನಡೆದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ, ನಗರಸಭೆ ಅಧ್ಯಕ್ಷ ಮಾಲಿಕ್ ಪಾಷಾ, ನಿವೃತ್ತ ಪ್ರಾಧ್ಯಾಪಕ ಸಿ ನಾಗಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಕಾರ್ಯದರ್ಶಿ ಎಚ್ಎಸ್ ಚೇತನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತೀವಿ ಅಂತಂದ್ರ ಅದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರು. ಇಲ್ಲೇ ಮೈಸೂರಿನ ಯೂನಿವರ್ಸಿಟಿಯಲ್ಲಿ ಕೂಡ ಪ್ರೊಫೆಸರ್ ಆಗಿದ್ರು. ಅವ್ರ ಜೊತೆಗೆ ಈ ದೇಶದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೇರವರನ್ನ ನೆನೆಸ್ಕೊಳ್ತೇವೆ. ಅವ್ರ ಜೊತೆ ಒಬ್ಬ ಮುಸ್ಲಿಂ ಶಿಕ್ಷಕಿ ಫಾತಿಮಾ ಶೇಖ್ ಅಂತ ಹೇಳಿ, ಅವರಿಬ್ರು ಈ ದೇಶದಲ್ಲಿ ಮೊಟ್ಟ ಮೊದಲು ಶಾಲೆಗಳನ್ನ ತೆಗೆದು ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಎಷ್ಟು ಕಷ್ಟಪಟ್ಟು ಶಾಲೆಗಳನ್ನ ತೆಗೆದ್ರು ಅಂತಂದ್ರ, ಅವ್ರ ಶಾಲೆಗಳನ್ನ ಕಲಿಸ್ಲಿಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆವತ್ತಿನ ಕಾಲಘಟ್ಟದಲ್ಲಿ ಹೆಣ್ಮಕ್ಳು ಶಾಲೆಯನ್ನ ಕಲಿಬಾರ್ದು ಅಂತಕ್ಕಂಥ ಸಂದರ್ಭದಲ್ಲಿ ಒಂದು ಸೀರೆಯನ್ನು ಇಟ್ಟುಕೊಂಡು ಆ ರಸ್ತೆಗಳ ಇಕ್ಕಿಲೆಗಳಲ್ಲಿ ಶಾಲೆಗಳನ್ನ ಹೋಗಿ ಕಲಿಸ್ತಿದ್ರು. ಯಾಕಂದ್ರೆ ಆ ಶಾಲೆ ಕಲಿಸ್ಲಿಕ್ಕೆ ಹೋಗ್ತಕ್ಕಂಥ ಆ ಮಹಾತಾಯಿಗೆ ಶಗಣಿಯನ್ನ ಎಸೆತಿದ್ರು, ಶಗಣಿ ಎಸೆತಿದ್ರು. ಆ ಶಗಣಿ ಎಸೆದಂತ ಸೀರೆಯನ್ನ ಶಾಲೆಗಳಿಗೆ ಹೋಗಿ ಬಿಚ್ಚಿಟ್ಟು ಮಕ್ಕಳಿಗೆ ಪಾಠವನ್ನ ಹೇಳಿ ಮತ್ತೆ ಶಾಲೆ ಮುಗಿ ಮುಂದ ಅದೇ ಸೀರೆಯನ್ನು ಉಟ್ಟುಕೊಂಡು ಮತ್ತೆ ಅದೇ ರಸ್ತೆ ಇಕ್ಕಿಲುಗಳಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಶಗಣಿಯನ್ನ ಒಗಿಸಿಕೊಂಡು ಶಾಲೆಯನ್ನ ಕಟ್ಟಿದ್ಲಲ್ಲ, ಆ ತಾಯಿಯನ್ನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಸ್ಮರಿಸಬೇಕಾಗ್ತದೆ. ಅಂತಹ ಕಾಲಘಟ್ಟಗಳು ಮುಗಿದು ಹೋಗಿ ಇವತ್ತು ರಾಜ್ಯದ ಶಿಕ್ಷಕರ ಪರಿಸ್ಥಿತಿ ಹೇಗಿದೆ ಅಂತಂದ್ರ, ಬಹಳ ನೋವಿನಲ್ಲಿ ರಾಜ್ಯದ ಶಿಕ್ಷಕರು ಯಾವ ಕಾರಣಕ್ಕಾಗಿ ಶಿಕ್ಷಕರಾಗಿ ನೇಮಕಾತಿಯಾಗಿದ್ದಾರೆ? Why teachers are appointed? Teachers are appointed to meant for teaching ಅಂತ ಹೇಳ್ತೀವಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರ, ಶಿಕ್ಷಕ ಯಾವ ಕಾರಣಕ್ಕಾಗಿ ನೇಮಕಾತಿಯಾಗಿದ್ದಾನೋ ಆ ಕಾರಣವನ್ನ ಹೊರತುಪಡಿಸಿ ಉಳಿದೆಲ್ಲ ಕೆಲಸಗಳನ್ನ ಮಾಡಿಸ್ತಕ್ಕಂತ ಬಹಳ ದೊಡ್ಡ ಹೀನಾಯ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಈ ರಾಜ್ಯದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವು. ಆದಾಗ್ಯೂ ಕೂಡ ಈ ರಾಜ್ಯದ ಸರ್ಕಾರಿ ಶಾಲೆಗಳ ಶಿಕ್ಷಕರು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನೋಡ್ರಿ, ನಮ್ಮ ಶಾಲೆ ಪರಿಸ್ಥಿತಿ ಹೆಂಗೈತಿ ಅಂತಂದ್ರ, ಮುಂಜಾನೆ ಎದ್ದು ನಮ್ಮ ಮನೆಯೊಳಗೆ ಸರಿಯಾಗಿ ಊಟ ಬಟ್ಟೆ ಮಾಡಿ ನಾವು ಇಡ್ತೀವಿಲ್ಲೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದು ನಾವೇ ಶಾಲೆಗಳಿಗೆ ಕಾಯಿಪಲ್ಯ ತೆಗೆದುಕೊಂಡು ಹೋಗ್ಬೇಕು, ಇತ್ತೀಚೆಗೆ ಮೊಟ್ಟೆ ತೆಗೆದುಕೊಂಡು ಹೋಗ್ಬೇಕು. ನಮ್ ಶಶಿಕುಮಾರ್ ಹೇಳ್ದಂಗ ಮೊಟ್ಟೆ ಎಷ್ಟು ಗ್ರಾಮ್ ಅಂತ ಒಯ್ಯೋದಲ್ಲ, ಮೊಟ್ಟೆ ಇಡು ಕೋಳಿ ಎಷ್ಟು ಗ್ರಾಮ್ ಅಂತ ಹೇಳಿ ಏನಾರ ಮೊಟ್ಟೆ ಇಡ್ತತೇನ್ರಿ?
ಅಲ್ಲ, it is a matter of common sense. ನನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇದು ನಮ್ಮ ನೋವು. ನೀವ್ಯಾರು ನಗತಕ್ಕಂಥದ್ದಲ್ಲ. ಈ ರಾಜ್ಯದ ಶಿಕ್ಷಕರು ಅತ್ಯಂತ ಗಂಭೀರವಾಗಿ ಚಿಂತನೆಯನ್ನ ಮಾಡಬೇಕಾಗಿದೆ. ಈ ರಾಜ್ಯದ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳು, ಕೊಠಾರಿ ಆಯೋಗ in the year of nineteen sixty four, the Bible of the education ಅಂತ ಹೇಳ್ತೇವೆ. ಈ ದೇಶದ ಶಿಕ್ಷಣದ ಬೈಬಲ್ ಯಾವುದು ಅಂತಂದ್ರ ಕೊಠಾರಿ ಆಯೋಗ. The first line of ಕೊಠಾರಿ ಆಯೋಗ ಇಟ್ಸೆಲ್ಫ್ ಸಜೆಸ್ಟ್. ನೋಡ್ರಿ, ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮಾತುಗಳನ್ನ ಆಡ್ತಾ ಇದ್ದೀವಿ. ಕೊಠಾರಿ ಆಯೋಗ ಅವತ್ತು ಹೇಳ್ಬೋದಾಗಿತ್ತು, ಈ ದೇಶದ ಭವಿಷ್ಯ ಕೆ ಆರ್ ಎಸ್ ನಂತ ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಕಟ್ಟೋದ್ರಿಂದ ನಿರ್ಮಾಣ ಆಗ್ತದೆ, ಈ ದೇಶದ ಭವಿಷ್ಯ ದೊಡ್ಡ ದೊಡ್ಡ ರಸ್ತೆಗಳನ್ನ ನಿರ್ಮಾಣ ಮಾಡೋದ್ರಿಂದ ನಿರ್ಮಾಣ ಆಗ್ತದೆ ಅಂತ ಹೇಳಬಹುದಾಗಿತ್ತು. ಈ ದೇಶದ ಭವಿಷ್ಯ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ ಸೃಷ್ಟಿ ಮಾಡೋದ್ರಿಂದ ನಿರ್ಮಾಣ ಆಗ್ತದೆ ಅಂತ ಹೇಳಬಹುದಾಗಿತ್ತು. But they don't say like that. The destiny of our nation, ನೋಡ್ರಿ ಎಂತ ಅದ್ಭುತ ಲೈನ್ ಪ್ರಾರಂಭ ಆಗ್ತದೆ. The destiny of our nation has been shaped in her classroom. ಈ ದೇಶದ ಭವಿಷ್ಯ, ಈ ದೇಶದ ಭವಿಷ್ಯ ವರ್ಗ ಕೊಠಡಿಗಳಲ್ಲಿ ನಿರ್ಮಾಣವಾಗ್ತದೆ ಅಂತೇಳಿ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಹೇಳ್ತಾರೆ.